Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಏನಿರುತ್ತೆ ಅಂತ ನೋಡ್ತಾ ಹೋಗಿ. ಇದು ಕೂಡ ನಮ್ಮದು ಟ್ರಾವೆಲ್ ಆಗಲ್ಲಿ ಸೆಕೆಂಡ್ ಡೇ, ಸೆಕೆಂಡ್ ಪಾರ್ಟ್ ಆಗಿರುತ್ತೆ ಇದು. ಸೊ ಈಗ ನಾವು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಇವಾಗ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ ಹೊರಡ್ತಾ ಇದ್ದೀವಿ. ಸೊ ನಾವು ಬಂದಿರೋದು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನಕ್ಕೆ. ನಮ್ಮ ಊರೇ ಬಂದುಬಿಟ್ಟು ಎರಡನೇ ಶ್ರೀಶೈಲ ಅಂತಲೇ ಅನಿಸ್ಕೊಂಡಿದೆ ಮಸ್ಕಿ. ಆದರೆ ಒಂದನೇ ಶ್ರೀಶೈಲ ಏನಿದೆ ಅಲ್ಲಿಂದ ನಾವು ದರ್ಶನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀವಿ. ಸೊ ಅದಕ್ಕೋಸ್ಕರ ಇವಾಗ ದರ್ಶನ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ಸೊ ನಾವು ಹೋಗೋಷ್ಟರಲ್ಲಿ ತುಂಬಾ ಟೈಮ್ ಆಗಿತ್ತು, because ಮಕ್ಕಳು ಎಲ್ಲದನ್ನು ಕೂಡ, ಅದರಲ್ಲೂ ಸಣ್ಣ ಪಾಪು ಇರೋದ್ರಿಂದ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಹೋಗೋದು ತಡನೇ ಆಗೋಯಿತು. ಅದಕ್ಕೆ ನೋಡಿ, ನಾವು ಇದ್ದಂಥ ಸ್ಟೇ ಮಾಡಿದಂಥ ಲಾಡ್ಜ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ಮಲ್ಲಿಕಾರ್ಜುನ ಸದನ ಅನ್ನೋ ಒಂದು ಲಾಡ್ಜ್ ಹೆಸರು. ಇದು ತ್ರಿಶೂಲಂ ಅನ್ನೋ ಹೋಟೆಲ್ ಒಂದು ರೆಸ್ಟೋರೆಂಟ್ ಪಕ್ಕ ಇದ್ದಿದ್ದು, ಎರಡು ಅಟ್ಯಾಚ್ ಆಗಿಯೇ ಇದೆ. ನಿಮಗೇನಾದರೂ ಶ್ರೀಶೈಲಕ್ಕೆ ಯಾರಾದರೂ ಹೋಗೋರಿದ್ದರೆ ಇಲ್ಲಿ ಬೇಕಾದರೆ ಹೋಗಿ ಕೇಳ್ಬೋದು. ತುಂಬಾ ಚೆನ್ನಾಗಿದೆ, ಎಲ್ಲದು ಕೂಡ ಐಫೈ ಅಲ್ಲಿನೇ ಚೆನ್ನಾಗಿದೆ. ಸೊ ಹತ್ತಿರ ಕೂಡ ಆಗುತ್ತೆ. ಸೊ ಅದರ ನೆಕ್ಸ್ಟು ಬಂದುಬಿಟ್ಟು ನಾವು ಇವಾಗ ಟಿಫಿನ್ ಮಾಡ್ಕೊಳ್ಳೋದಕ್ಕೆ ಬಂದ್ವಿ. ಆಮೇಲೆ ಅಲ್ಲಿ ಹೋಗಿದ ನಂತರ ಎಷ್ಟೊತ್ತಾಗುತ್ತೆ ಗೊತ್ತಾಗೋದಿಲ್ಲ, ಅದರಲ್ಲೂ ಕೂಡ ಸಣ್ಣ ಸಣ್ಣ ಮಕ್ಕಳು ಇರೋದ್ರಿಂದ ಫಸ್ಟು ಟಿಫಿನ್ ಮಾಡಿಕೊಂಡು ಅದ ಅಲ್ಲಿ ದರ್ಶನಕ್ಕೆ ನಿಲ್ಬೋದು ಅಂತ ಹೇಳಿಬಿಟ್ಟು. ಆ್ಯಕ್ಚುಲಿ ನಾವು ಸ್ಟೇ ಮಾಡಿದಂಥ ಹಾಗೆ ನಾವು ಮೊದಲು ಒಬ್ಬರು ಅಲ್ಲಿ ಇರುವಂಥವ್ರಿಗೆ ಕೇಳ್ಕೊಂಡಿದ್ವಿ. ಅವ್ರು ಏನು ಹೇಳಿದರು, ಬೆಳಗ್ಗೆ ನಾಲ್ಕು ಗಂಟೆಗೇ ನೀವು ದರ್ಶನಕ್ಕೆ ಎದ್ದು ಬಂದುಬಿಡ್ರಿ, ಬೇಗನೆ ರೆಡಿ ಆಗಿಬಿಟ್ಟು ನಾವು ಬೇಗನೆ ನಿಮಗೆ ಮುಟ್ಟು ದರ್ಶನ ಎಲ್ಲ ಮಾಡಿಸ್ಬಿಡ್ತೀವಿ ಅಂತ ಹೇಳಿದರು. ಬಟ್ ಅಷ್ಟು ಬೇಗ ನಮಗೆ ಆಗ್ತಾ ಇರಲಿಲ್ಲ, because ನಾವು ನೈಟ್ ಬಂದಿದ್ದೇನೆ ಲೆವೆನ್ ಲೆವೆನ್ ತರ್ಟಿ ಆಗೋಯಿತು. ಎಲ್ಲ ಸ್ವಲ್ಪ ಊಟ ಮಾಡಿಕೊಂಡು ಲೈಟಾಗಿ ಫುಡ್ ತೊಗೊಂಡು ಎಲ್ಲ ಮಲಗೋಷ್ಟರಲ್ಲಿ ಟ್ವೆಲ್ ಓ ಕ್ಲಾಕ್ ಆಗೋಗಿತ್ತು. ಅದಕ್ಕೋಸ್ಕರ ನಮಗೆ ಆಗಲ್ಲ ಅಂತಲೇ ಹೇಳಿದ್ವಿ. ಸರಿ, ನಿಮ್ಗೆ ಯಾವಾಗ ಆಗುತ್ತೋ ಅವಾಗೇ ಬನ್ನಿ ಅಂತ ಹೇಳಿದರು. ಅದಕ್ಕೋಸ್ಕರ ಇವಾಗ ನಾವು ಇಲ್ಲಿ ಟಿಫಿನ್ ಮುಗಿಸ್ಕೊಂಡು ಮುಂದೆ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ನೋಡ್ತಿರ್ಬೋದು ರೋಡೆಲ್ಲ ಹೇಗೆ ರಶ್ ಇದೆ ಅಂತ ಹೇಳ್ಬಿಟ್ಟು. ಈಗ ಆಲ್ಮೋಸ್ಟು ದೇವಸ್ಥಾನದ ಮುಂದ್ಗಡೆನೇ ಬಂದಿದ್ದು. ಈಗ ಇದು ದೇವಸ್ಥಾನದ ಸುತ್ತಮುತ್ತಲ ಇರುವಂಥದ್ದು. ಎಕ್ಸಿಟು ಎಂಟ್ರು ಎಲ್ಲಿ ಅಂತಲೇ ಗೊತ್ತಾಗ್ತಾ ಇಲ್ಲ, ಕಂಪ್ಲೀಟಾಗಿ ಫುಲ್ಲು ಬ್ಲ್ಯಾಂಕ್ ಅನ್ನೋ ಥರ ಆಗೋಗಿದೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ಹೂ ಮಾರೋರು ಈ ಥರ ಎಲ್ಲ ಚೆನ್ನಾಗಿತ್ತು ಒಂಥರ. ವೆದರ್ ಕೂಡ ಅಲ್ಲಿ ಅವತ್ತಿನ ದಿನ ಸ್ವಲ್ಪ ಚೆನ್ನಾಗಿತ್ತು, ತುಂಬ ಬಿಸಿಲಲ್ಲ ತುಂಬ ಚಳಿ ಅಲ್ಲ ಅನ್ನೋ ಥರನೇ ಇತ್ತು. ಸೊ ಹಾಗಾಗಿ ಬೆಳಗ್ಗೆ ಅಷ್ಟೊಂದೇನು ಅನ್ನಿಸ್ಲಿಲ್ಲ. ಇಲ್ಲೆಲ್ಲ ಲಗ್ಗೇಜ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಎಲ್ಲದು ಕೂಡ ಇಟ್ಬಿಟ್ಟೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವು ಅಲ್ಲಿ ಇಟ್ಟು ಬರೋಣ ಅಂತ ನಮ್ಮ ಮನೇಲಿ ಗಂಡು ಮಕ್ಕಳೆಲ್ಲ ಕೇಳ್ಕೊಂಡು ಬರೋದಕ್ಕೆ ಅಂತ ಹೋಗಿದ್ದರು. ಅದಕ್ಕೋಸ್ಕರ ನಾವಿಲ್ಲಿ ವೇಟ್ ಮಾಡ್ತಾಯಿದ್ವಿ. ಇನ್ನು ಸ್ಲಿಪ್ಪರ್ಸ್ ಆಯಿತು, ಏನೇ ಆಯಿತು, ಎಲ್ಲದೂ ಕೂಡ ಒಂದು ಕಡೆಯೇ ಮಾಡಬೇಕು ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೇ ಈಗ ಸ್ವಲ್ಪ ನಾವು ಬೇರೆ ಕಡೆ ಅವ್ರಿಗೆ ಬೇರೆಯವ್ರಿಗೆ ಹೇಳಿದ್ವಲ್ವ, ಅಲ್ಲಿ ಟಿಕೆಟು ತೊಗೊಂಡು ನಾವು ಹೋಗೋದಾದರೆ ನಮಗೆ ಸ್ವಲ್ಪ ದರ್ಶನ ಬೇಗ ಕೊಡ್ತಾರೆ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಅಲ್ಲಿ ಟಿಕೆಟ್ ಅಂತ ಅಂದರೆ ತ್ರೀ ಹಂಡ್ರೆಡ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಸಮನ್ವಿ ಪಾಪ ಅಳ್ತಾ ಇದ್ದಾಳೆ ನೋಡಿ. ಅವಳಿಗೆ ತುಂಬ ಚೆನ್ನಾಗಿ ರೆಡಿಯಾಗಿ ಆಟ ಆಡಿಕೊಂಡು ಆರಾಮಾಗಿ ಬಂದು ಕೆಳಗಡೆ, ನಾವು ಇನ್ನೂ ರೆಡಿ ಆಗಿರಲಿಲ್ಲ, ಪಾಪು ಮತ್ತು ನಾವು ರೆಡಿ ಆಗಿರಲಿಲ್ಲ. ಗಂಡು ಮಕ್ಕಳೆಲ್ಲ ರೆಡಿ ಆಗಿಬಿಟ್ಟು ಕೆಳಗಡೆ ಬಂದು ಟಿಫಿನ್ಗೆ ಎಲ್ಲಿ ಚೆನ್ನಾಗಿದೆ ನೋಡ್ತೀವಿ. ಅದರಲ್ಲೂ ಕೂಡ ಅಲ್ಲಿದ್ದು ಊಟ ನಮಗೆ ಯಾಕೋ ಸ್ವಲ್ಪ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ನಮ್ಮ ಕಡೆ ಎಲ್ಲ ಇಡ್ಲಿ ಸಾಂಬಾರು ಚಟ್ನಿ ತಿನ್ನೋದು ಜಾಸ್ತಿ, ಅಲ್ಲಿ ಸಾಂಬಾರೇ ಇರೋದಿಲ್ಲ, ಸ್ವಲ್ಪ ಡ್ರೈ ಆಗಿ ಗಟ್ಟಿ ಚಟ್ನಿ, ಅದು ಇಡ್ಲಿ ಜೊತೆ ಕಾಂಬಿನೇಷನ್ನೇ ಆಗೋದಿಲ್ಲ ನಮಗೆ. ಅದ್ರ ಜೊತೆ ಟೊಮೆಟೊ ಚಟ್ನಿ ಕೊಡ್ತಾರೆ, ಅದು ಕೂಡ ಕಾಂಬಿನೇಷನ್ ಆಗೋಲ್ಲ. ಈ ಥರ ಟಿಫಿನ್ ಇತ್ತು. ಅದಕ್ಕೋಸ್ಕರ ನಮಗೆ ಬೇರೆ ಕಡೆ ಚೆನ್ನಾಗಿರೋದು ನೋಡಿ ಬರೋಣ ಅಂತಲೇ ನೋಡಿ ಎಲ್ಲ ಮಾಡಿ ಬರೋ ನೋಡಬೇಕು ಅಂತ ಕೆಳಗಡೆ ಬಂದಿದ್ದರು. ಆ ಟೈಮಲ್ಲಿ ಮಕ್ಕಳು ಓಡಾಡ್ಕೊಂಡು ಹೋಗಿ ಸಮನ್ವಿ ಬಿದ್ದುಬಿಟ್ಟಿದ್ದಾಳೆ. ಬಿದ್ದು ಮೊಣಕಾಲಿಗೆ ಪೆಟ್ಟು ಮಾಡ್ಕೊಂಡಿದ್ದಾಳೆ. ಅವಳು ಫಸ್ಟು ಲಾಂಗ್ ಫ್ರಾಕ್ ಹಾಕ್ಕೊಂಡಿದ್ಲು, ಅದಾಗಿದ್ದರೆ ಏನೂ ಆಗ್ತಿರ್ಲಿಲ್ಲ. ಆಮೇಲೆ ಅದು ಬೇಡ ನನಗೆ ಚುಚ್ಚುತ್ತೆ ಅಂತೇಳ್ಬಿಟ್ಟು ಸಿಂಪಲ್ ಆಗಿರೋ ಈ ಫ್ರಾಕ್ ಹಾಕ್ಕೊಂಡು ಬಿದ್ದು ಬಂದುಬಿಟ್ಟಿದ್ದಾಳೆ ನೋಡಿ. ಸೊ ಅದಾಗಿದ ನಂತರ ನಾವು ಇನ್ನು ಅಲ್ಲಿ ಎಲ್ಲ ಮೊಬೈಲು ಎಲ್ಲದು ಕೂಡ ಒಳಗಡೆ ದೇವಸ್ಥಾನದಲ್ಲಿ ಎಂಟ್ರಿ ಇಲ್ಲ ಅಂತ ಹೇಳಿದರು. ಸೊ ಇದೆಲ್ಲ ನಾವು ಇವಾಗ ನಾನು ತೋರಿಸ್ತಾ ಇರೋದೆಲ್ಲ ಆಫ್ಟರ್ ಏನು ದರ್ಶನ ಆಗಿ ಬಂದಿದ್ದ ನಂತರ ಈ ವಿಡಿಯೋ ನಾನು ಮಾಡ್ಕೊಂಡಿರೋದು. ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ, ತುಂಬ ಚೆನ್ನಾಗಿಯೇ ಆಯಿತು. ಆ್ಯಕ್ಚುಲಿ ಅಲ್ಲಿ ತ್ರೀ ಹಂಡ್ರೆಡ್ಗೆ ಟಿಕೆಟ್ ತೊಗೊಂಡು ಹೋಗಬೇಕು ಅಂತ ಹೇಳ್ತಾರೆ. ತ್ರೀ ಹಂಡ್ರೆಡ್ ಬದಲಾಗಿ ನಾವು ಬೇರೆಯವ್ರಿಗೆ ಹೇಳಿದ್ವಿ, ಅವರು ನಮಗೆ ಸ್ವಲ್ಪ ಕಾಸ್ಟ್ಲಿನೇ ಹೇಳಿದರು. ಆದರೂ ಪರವಾಗಿಲ್ಲ, ನಮಗೆ ಸ್ವಲ್ಪ ಬೇಗನೆ ಆಗಬೇಕು ಅಂತೇಳಿ ಫೈವ್ ಹಂಡ್ರೆಡ್ ಎಲ್ಲ ಕೇಳಿದರು. ಐದುನೂರಿಗೆ ಒಬ್ಬರಿಗೆ ಅಂತ ಹೇಳಿದರು. ಸೊ ಆದರೆ ಆಗಲಿ ಅಂತೇಳಿ ನಾವು ಐದುನೂರಿಗೆ ಕೊಟ್ಟು ದರ್ಶನ ಮಾಡ್ಕೊಂಡು ಬಂದ್ವಿ. ನಾವು ಆರು ಜನ ಇದ್ದೀವಿ ಅಂಥೇಳಿ. ಸೊ ಆರು ಜನಕ್ಕೂ ಸೇರಿ ಟಿಕೆಟ್ ಬುಕ್ ಮಾಡಿಕೊಂಡು within ten to fifteen minutes ಒಳಗಡೆನೆ ನಮಗೆ ದರ್ಶನ ಸಿಕ್ಕೋಯ್ತು. ಅದರಲ್ಲೂ ಕೂಡ ವೀಕೆಂಡ್ ಆಗಿರೋದ್ರಿಂದ ತುಂಬ ರಶ್ ಇತ್ತು, ಅದಕ್ಕೋಸ್ಕರ. ಮತ್ತು ತ್ರೀ ಹಂಡ್ರೆಡ್ ಟಿಕೆಟ್ ಅಂತ ಅಂದರೂ ಕೂಡ ಅದು ತುಂಬಾ ತಡವಾಗ್ತಿತ್ತು ಅಂತಲೇ ಹೇಳಿಕೊಂಡು ನಾವು ಬೇಡ ಅಂತೇಳ್ಬಿಟ್ಟು ಇಲ್ಲಿ ಇವ್ರ ಜೊತೆ ಆ್ಯಕ್ಚುಲಿ ಪಾಪು ಇರೋದ್ರಿಂದ ಮಕ್ಕಳು ಎಲ್ಲರೂ ಕೂಡ ಪೂರ್ತಿ ಗದ್ದಲದಲ್ಲಿ ಕಷ್ಟ ಆಗ್ತಾಯಿತ್ತು ನಮಗೂ ಕೂಡ ಹಿಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಹದಿನೈದು ನಿಮಿಷದಲ್ಲಿ ನಮಗೆ ದರ್ಶನ ಸಿಕ್ತು. ಇದಕ್ಕೆ ತುಂಬಾ ಪುಣ್ಯ ಅನ್ನಬೇಕು ನಮ್ಮದು. ಬಟ್ಟು ಟಿಕೆಟ್ ಸಿಗೋಕ್ಕೂ ಮುಂಚೆ ಹಾಗೆ ನಾವು ಅಲ್ಲಿ ದರ್ಶನಕ್ಕೆ ಹೋಗೋದಕ್ಕೂ ಮುಂಚೆನೇ ಸ್ವಲ್ಪ ಅವ್ರು ನಾವು ಹೇಳಿದ ವ್ಯಕ್ತಿ ಬರೋದಕ್ಕೆ ತುಂಬ ತಡವಾಯಿತು. ಅವ್ರಿಗೆ ನಮ್ಮ ಥರ ಇನ್ನೂ ಜಾಸ್ತಿ ಜನ ಇರ್ತಾರಲ್ವ, ಅವ್ರದ್ದೆಲ್ಲ ಮ್ಯಾನೇಜ್ ಮಾಡಿಕೊಂಡು ಬರೋಷ್ಟರಲ್ಲಿ ಅವರು ತುಂಬ ತಡ ಮಾಡಿಬಿಟ್ರು. ಸೊ ಅಲ್ಲಿಂದನೇ ಬಿಸಿಲು ಸಖತ್ತಾಗಿ ಜಾಸ್ತಿ ಆಗೋಯಿತು, ತಲೆ ಎಲ್ಲ ಸುಡೋ ಥರ ಆಯಿತು. ಅದಕ್ಕೋಸ್ಕರ ಸ್ವಲ್ಪ ಮಕ್ಕಳಿಗೂ ಕೂಡ ಹೆವಿ ಆಗೋಗಿತ್ತು. ಇನ್ನು ಅಲ್ಲಿ ಚೆನ್ನಾಗಿ ಮಜ್ಜಿಗೆ ಕೊಡ್ತಾಯಿದ್ರು, ಅದರಲ್ಲೂ ಕೂಡ ಆಂಧ್ರ ಸ್ಟೈಲ್ ಮಜ್ಜಿಗೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಫಸ್ಟು ಬಂದು ಕೂತ್ಕೊಂಡಿದ್ದ ನಂತರ ಎಲ್ಲರೂ ಸರಿಯಾಗಿ ಮಜ್ಜಿಗೆ ಕುಡಿದ್ವಿ, ಎರಡೆರಡು ಕಪ್ಪಷ್ಟು ಮಜ್ಜಿಗೆ ಕುಡಿದ್ವಿ. ಬಟ್ ಇಲ್ಲಿ ಎಲ್ಲದೂ ಕೂಡ ತುಂಬ ತುಂಬ ಕಾಸ್ಟ್ಲಿನೇ ಹೇಳಿದರು, ನಮ್ಮ ಕಡೆಗಿಂತ ಅಲ್ಲಿ ತುಂಬ ಕಾಸ್ಟ್ಲಿ. ಇದನ್ನು ನಾವಿಲ್ಲಿ ಈಸಿಯಾಗಿ ಅಫೋರ್ಡೆಬಲ್ ಪ್ರೈಸಲ್ಲಿ ತೊಗೊಂಡ್ಬಿಡ್ತೀವಿ, ಬಟ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ. ಬಟ್ ಆ ಟೈಮಲ್ಲಿ ನಮಗೆ ಬೇಕಿತ್ತು, ಅದಕ್ಕೋಸ್ಕರ ಎರಡೆರಡು ಗ್ಲಾಸು ಸರಿಯಾಗಿ ಮಜ್ಜಿಗೆ ಕುಡಿದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಈ ಕಡೆ ಸ್ವಲ್ಪ ಲಡ್ಡು ಎಲ್ಲ ತೊಗೊಳ್ಳೋಣ, ಪ್ರಸಾದ ತೊಗೊಳ್ಳೋಣ ಅಂತ ಬರ್ತಾಯಿದ್ವಿ. ಬರ್ತಾ ಇಲ್ಲೊಂದು ಜಸ್ಟ್ ಒಂದು ಏನೋ ಪ್ರೋಗ್ರಾಮ್ ಥರ ನಡೀತಾ ಇತ್ತು, ಡಾನ್ಸ್ ಎಲ್ಲ ಮಾಡ್ತಾಯಿದ್ರು ಹುಡುಗಿಯರು. ನಮ್ಮ ಸಾತು ಅದನ್ನು ನೋಡೋಗೋಣ ನೋಡೋಗೋಣ ಅಂತ ಹೇಳ್ತಾ ಇದ್ದ. ಅಲ್ಲಿ ಸ್ವಲ್ಪ ಶೆಡ್ ಥರ ಇತ್ತು, ಸ್ವಲ್ಪ ನೆರಳು ಥರ ಇತ್ತು, ಅದಕ್ಕೋಸ್ಕರ ಅಲ್ಲಿ ಒಂದು ಸ್ವಲ್ಪ ನಿಂತ್ಕೊಂಡ್ವಿ. ಅಷ್ಟೊತ್ತಿಗೆ ಕಾಲು ಬಿಸಿಯಾಗಿ ಕಾಯಿ ಕುದೀತಾ ಇತ್ತು, ಸುಡ್ತಾ ಇತ್ತು, ಆ ಥರ ಆಗಿತ್ತು. ಸೊ ಅದಕ್ಕೆ ಸ್ವಲ್ಪ ನೆರಳಲ್ಲಿ ನಿಂತ್ಕೊಂಡ್ವಿ. ಆದರೂ ಕೂಡ ಅಲ್ಲಿ ಡಾನ್ಸ್ ಮಾಡೋರು ಅವರು ಕೂಡ ತುಂಬ ತಡ ಮಾಡ್ತಾಯಿದ್ರು. ಕೂತ್ಕೊಂಡು ಮಾಡಿಕೊಂಡು ಹೋಗಬೇಕು ಅಂದರೆ ನಮಗೆ ಮತ್ತೆ ನೆಕ್ಸ್ಟು ಕೂಡ ತಡ ಆಗುತ್ತೆ ಅಂತ ಅಂದ್ಕೊಂಡು ನಿಲ್ಲಿಲ್ಲ. ನೋಡ್ತಿರ್ಬೋದು, ನಾನು ಇಲ್ಲಿ ನಿಂತಿರೋ ಜಾಗದಿಂದನೇ ನಿಮಗೆ ಗೋಲ್ಡನ್ ಟೆಂಪಲ್ ಹೇಗೆ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನಾವು ಇಲ್ಲಿ ಕೂಡ ಫೋಟೋಶೂಟ್ ಮಾಡಿಸ್ಕೋಣ ಅಂತ ಎಲ್ಲ ಕಡೆ ಎಲ್ಲಿ ಚೆನ್ನಾಗಿದೆ ಅಂತ ಹಾಗೆ ನೋಡ್ತಾ ಇದ್ವಿ. ಸುತ್ತಲೂ ಕೂಡ ಸ್ವಲ್ಪ ಫೋನ್ ಅಲೋ ಇರದೇ ಇರೋದಕ್ಕೆ ಅಷ್ಟೊಂದೇನು ಜನ ಇರಲಿಲ್ಲ. ಕೆಲವೊಬ್ಬರಿಗೆ ಅಲೋ ಮಾಡ್ಕೊಂಡಿದ್ರೋ ಏನೋ ಗೊತ್ತಿಲ್ಲ. ಸೊ ನಮಗೂ ಕೂಡ ನಾವು ಟಿಕೆಟ್ ತೊಗೊಂಡು ಬಂದ್ವಲ್ವ, ಅವ್ರು ಹೇಳಿದರು ನಮಗೆ, ಇಲ್ಲ ಸೈಲೆಂಟ್ ಮಾಡಿ, ಇಲ್ಲ ಸ್ವಿಚ್ ಆಫ್ ಮಾಡಿ ಬ್ಯಾಗಲ್ಲಿ ಹಾಕ್ಕೊಂಡು ಬರ್ರಿ ಅಂತ. ಸೊ ಅದು ಇಂದ ಹೊರ್ಗಡೆ ಬಂದಿಂದ, ದರ್ಶನ ಮಾಡಿ ಹೊರ್ಗಡೆ ಬಂದಿಂದ ಇದೆಲ್ಲ ಎಕ್ಸಿಟ್ ಪ್ಲೇಸಲ್ಲಿ ಸ್ವಲ್ಪ ಅಲೋ ಇತ್ತು. ಇಲ್ಲಿ ನಾವು ಫೋಟೋಸ್ನ ವೀಡಿಯೋಸ್ನ ಮಾಡ್ಕೊಳ್ತಾ ಇದ್ದೀವಿ. ಸೊ ಗೋಲ್ಡನ್ ಟೆಂಪಲ್ ನೋಡಿದ್ರಲ್ವ, ನಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನ. ಸೊ ಅದೆಲ್ಲ ಆಗಿದ ನಂತರ ದರ್ಶನ ಮಾಡಿಕೊಂಡು ಮತ್ತೆ ಮುಂದೆ ಬಂದು ಊಟ ಮಾಡ್ಕೊಂಡ್ವಿ. ಊಟ ಕೂಡ ಅಷ್ಟೊಂದು ಏನು ಹೇಳ್ಕೊಳ್ಳೋ ರೀತಿಯಲ್ಲಿ ಇರಲಿಲ್ಲ. ಅದಾಗಿದ ನಂತರ ನೆಕ್ಸ್ಟ್ ಡೆಸ್ಟಿನೇಷನ್ ನಮ್ಗೆ ಬಂದುಬಿಟ್ಟು ಮಹಾನಂದಿಗೆ ಹೋಗಬೇಕು ಅನ್ನೋದಿತ್ತು. ಮಹಾನಂದಿಗೆ ಹೋಗೋ ವೇ ದಾರಿನಲ್ಲಿ ಎಲ್ಲಿ ನಮಗೆ ಈಸಿಯಾಗಿ ಸಿಗುತ್ತೋ ಅಲ್ಲಿ ಸ್ಟೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ ನಾವು. ದರ್ನೂಲ್ ಅಂತ ಹೇಳ್ತಾರೆ ಊರ ಹೆಸರು.
ಆ ಊರಿಗೆ ಬಂದು ಅಲ್ಲಿ ನಾನು ನಾವು ಮತ್ತೆ ರೂಮ್ ಮಾಡಿಕೊಂಡು ಅಲ್ಲಿ ಸ್ಟೇ ಮಾಡಿದ್ವಿ ನೈಟ್ ಎಲ್ಲ ಕೂಡ. ಸೊ ಇದು ಬೆಳಗ್ಗಿನ ಒಂದು ವೈಬ್ಸ್ ಎಲ್ಲದು ಕೂಡ ಮತ್ತೆ ನಾನು ಕವರ್ ಮಾಡ್ತಾ ಇರೋದು. ಬೆಳಗ್ಗೆ ಮಕ್ಕಳೆಲ್ಲ ಇದ್ದಿಂದ, ಯಾಕೆಂದರೆ ಘಾಟ್ ಸೆಕ್ಷನ್ ಎಲ್ಲ ಕವರ್ ಮಾಡಿಕೊಂಡು ಎಲ್ಲ ಬರೋಷ್ಟರಲ್ಲಿ ತುಂಬ ಈವ್ನಿಂಗ್ ಆಗೋಯಿತು. ಫುಲ್ಲು ಟ್ರಾಫಿಕ್ ಬೇರೆ ಇತ್ತು ಅಲ್ಲಲ್ಲಿ ಅಲ್ಲಲ್ಲಿ. ಹಾಗಾಗಿ ಅಲ್ಲಿ ಏನೂ ನಾನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಅದಾಗಿದ ನಂತರ ಹೇಮರೆಡ್ಡಿ ಮಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೂಡ ತುಂಬ ಚೆನ್ನಾಗಿತ್ತು ಅಲ್ಲಿ ಕೂಡ. ಬಟ್ ಯಾವುದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಮೂಡಿಯಾಗಿ ಸುಸ್ತು ಥರ ಆಗಿಬಿಟ್ಟಿದ್ವಿ ನಾವು ಅಷ್ಟೊತ್ತಿಗೆ, ಅದಕ್ಕೋಸ್ಕರ ಬೇರೆ ಬೇರೆ ಏನೋ ಕಾರಣಕ್ಕೆ. ಅದಾಗಿದ ನಂತರ ಇವಾಗ ನಾವು ನೈಟ್ ಬಂದು ಸ್ಟೇ ಮಾಡಿಕೊಂಡು ಸ್ವಲ್ಪ ಫ್ರೆಶ್ ಅಪ್ ಆಗಿಂದ ಇಲ್ಲಿ ಬಂದಿದ್ದ ನಂತರ ಊಟ ಚೆನ್ನಾಗಿತ್ತು ನಿಜ ಹೇಳಬೇಕು ಅಂದರೆ. ಬಟ್ ಚಪಾತಿ ಪರೋಟ ನಾವು ಏನು ಕೇಳಿದರೂ ನಮ್ಮ ತಲೆ ಸಿಗೋ ಥರ ಅಲ್ಲಿ ಇರಲಿಲ್ಲ. ತುಂಬ ಮೈದಾ ಹಿಟ್ಟಿಂದು ದಪ್ಪ ದಪ್ಪವಾಗಿರ್ತಿತ್ತು, ನಮಗೆ ಅದು ಸೆಟ್ ಆಗಲಿಲ್ಲ. ಹೇಗೋ ಏನೋ ಮತ್ತೆ ಬಂದಲ್ಲಿ ಮ್ಯಾನೇಜ್ ಮಾಡ್ಕೊಳ್ಳೇಬೇಕಲ್ವ ಅಂದ್ಕೊಂಡು ತಿನ್ಕೊಂಡ್ವಿ. ಮತ್ತು ಅಲ್ಲಿಂದ ಈಗ ಮಹಾನಂದಿಗೆ ಹೊರಡಬೇಕು ಬೆಳಗ್ಗೆ ಅಂತ ಅಂದ್ಕೊಂಡು ಈಗ ಎಲ್ಲರೂ ಇಲ್ಲಿ ಸ್ಟೇ ಮಾಡಿ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಈಗ ಮತ್ತೆ ಲಗೇಜ್ನ ಬ್ಯಾಗ್ ಒಳಗಡೆ ಹಾಕ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿ ಕೂಡ ಚೆನ್ನಾಗಿತ್ತು, ರೂಮ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಫೆಸಿಲಿಟಿ ಕೂಡ ಅಷ್ಟೇ ಚೆನ್ನಾಗಿತ್ತು. ಲಾಸ್ಟು ಟೈಮ್ ನಮಗೆ ಲಾಸ್ಟ್ ನೈಟ್ ಏನಾಯಿತು, ನಮಗೆ ಬೆಡ್ ಸಿಕ್ಕಿರಲಿಲ್ಲ. ಈ ಟೈಮ್ ಬೆಡ್ ಸಿಕ್ತು. ಎಲ್ಲರೂ ಆರಾಮಾಗಿ ಒಂದೊಂದು ಬೆಡ್ಡಲ್ಲಿ ಫ್ರೀಯಾಗಿ ಮಲಗ್ಬೋದಿತ್ತು. ಅಷ್ಟು ಚೆನ್ನಾಗಿ ನಮಗೆ ಬೆಡ್ಡೆಲ್ಲ ಸಿಕ್ತು. ಸ್ವಲ್ಪ ಇದು ನೈಟ್ ಟೈಮ್ ನಾವು ಬಂದಾಗ ನಾವು ಅಷ್ಟೇ ಇದ್ದೀವೇನೋ ಅಂತ ಅಂದ್ಕೊಂಡ್ಬಿಟ್ವಿ. ಯಾಕಂದರೆ ನಾವು ಬಂದಿದ್ದು ಸ್ವಲ್ಪ ಬೇಗನೆ ಬಂದ್ವಿ ನಾವು. ಶ್ರೀಶೈಲದಿಂದ ದರ್ಶನ ಕೂಡ ಚೆನ್ನಾಗಿ ಬೇಗ ಆಗಿತ್ತು. ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ವಿ. ಅದಾಗಿದ ನಂತರ ಬೇಗ ಬೇಗ ನೆಕ್ಸ್ಟು ಮುಂದೆ ಹೊರಡಬೇಕು, ಮಕ್ಕಳೆಲ್ಲ ಇದ್ದಾರೆ, ಟಯರ್ಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ಬಂದ್ವಿ. ಬಟ್ ನಾವು ಬಂದು ಸ್ವಲ್ಪ ಹೊತ್ತಿಗೆ ಇನ್ನೂ ಸಾಕಷ್ಟು ಜನ ಶ್ರೀಶೈಲದಿಂದ ಮುಂದೆ ಬಂದಿರೋರೆಲ್ಲರೂ ಇಲ್ಲೇ ಸ್ಟೇ ಮಾಡೋದಕ್ಕೆ ಅಂತ ತುಂಬ ಜನ ಬಂದರು. ಅವಾಗ ಸ್ವಲ್ಪ ಧೈರ್ಯ ಬಂತು, ಇದು ಯಾಕೋ ಸ್ವಲ್ಪ ಏರಿಯಾ ಒಂಥರ ಇದೆ ಅಂತ ಭಯ ಆಗೋಗಿತ್ತು ನಮಗಂತೂ. ಅದಾಗಿದ ನಂತರ ಈಗ ಬೆಳಗ್ಗೆ ನೋಡ್ತಿರ್ಬೋದು, ತುಂಬ ಸುತ್ತಲೂ ತುಂಬ ಚೆನ್ನಾಗಿತ್ತು. ಬಟ್ ರಾತ್ರಿ ಹೊತ್ತು ಇದು ನೋಡಲಿಕ್ಕೆ ತುಂಬ ಒಂಥರ ಭಯ ಅನ್ನೋ ಥರ ಆಗ್ತಾಯಿತ್ತು. ಲಾಸ್ಟ್ ರೂಮ್ ನಮಗೆ ಕೊಟ್ಟಿದ್ದು, ಆ ಲಾಸ್ಟ್ ರೂಮ್ ಕೂಡ ಒಂಥರ ಏನೋ ಅಂದರೆ ಯಾವುದೋ ಬಂಗ್ಲೆ ಥರ ಕಾಣಿಸ್ತಾ ಇತ್ತು ನಮಗೆ. ಸೊ ಅದಕ್ಕೇ ಸ್ವಲ್ಪ ಭಯ ಇತ್ತು. ಬಟ್ ಬೆಳಗ್ಗೆ ಸ್ವಲ್ಪ ಹೊತ್ತಿನ ನಂತರ ಜನ ಬಂದುಬಿಟ್ರು, ಆವಾಗ ಸರಿ ಹೋಯಿತು. ಈಗ ನಾವು ಮತ್ತೆ ನೆಕ್ಸ್ಟು ಎಲ್ಲರೂ ರೆಡಿ ಮಾಡಿಕೊಂಡು ಬಿಡ್ತಾ ಇದ್ದೀವಿ ನೋಡಿ ಮಹಾನಂದಿಗೆ. ಒಟ್ಟಿನಲ್ಲಿ ಜರ್ನಿ ಮಾಡ್ತಾ ಮಾಡ್ತಾ ಫುಲ್ಲು ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದೇ ಬೇರೆ, ಇಲ್ಲಿ ಇರೋದೇ ಬೇರೆ ಅನ್ನೋ ಥರ ಆಗೋಯಿತು. ಬಟ್ ಹೇಗಿದ್ದರೂ ಕೂಡ ನಾವು ಅಡ್ಜಸ್ಟ್ ಆಗಿ ಹೋಗಲೇಬೇಕಲ್ವ. ಟೈಮ್ ಸಿಗುತ್ತೆ, ತ್ರೀ ಡೇಸ್ ಆರಾಮಾಗಿ ಎಂಜಾಯ್ ಮಾಡ್ಬೋದು ಹಾಗೆ ಹೀಗೆ ಅಂದ್ಕೊಂಡ್ವಿ. ಬಟ್ ಲಾಂಗ್ ಜರ್ನಿ ಆಗಿದ್ದಕ್ಕೆ ಬರೀ ಜರ್ನಿನಲ್ಲಿನೇ ನಮ್ಮ ಟೈಮು ಹೋಗ್ತಾ ಇತ್ತು. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿದ ನಂತರ ಒಂದಿಷ್ಟು ಎಲ್ಲರೂ ಚೆನ್ನಾಗಿ ರೀಲ್ಸ್ ಮಾಡ್ಕೊಳ್ಳೋಣ. ಫುಲ್ಲು ಅಲ್ಲಿರೋ ಪ್ಲೇಸ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಮಾರ್ನಿಂಗ್ ವೈಬ್ ಕೂಡ ಅಷ್ಟೇ ಚೆನ್ನಾಗಿತ್ತು, ಜೊತೆಗೆ ಎನ್ವಿರಾನ್ಮೆಂಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಮಕ್ಳಿಗೆ ಮಾತ್ರ ಸ್ನಾನ ಮಾಡಿಸಿರ್ಲಿಲ್ಲ, ಅವ್ರಿಗೆ ಮಹಾನಂದಿನಲ್ಲಿ ಹೊಂಡದಲ್ಲಿ ಸ್ನಾನ ಮಾಡಿಸೋಣ ಅಂತ. ದೊಡ್ಡವ್ರು ನಾವು ಮಾತ್ರ ಸ್ನಾನ ಮಾಡ್ಕೊಂಡಿದ್ವಿ. ಅವರು ಸ್ವಿಮ್ಮಿಂಗ್ ಪೂಲ್ ಅಂತ ಕೇಳ್ತಾಯಿದ್ರು, ಅದಕ್ಕೋಸ್ಕರ ಮಾಡಿಸಿರ್ಲಿಲ್ಲ. ಅದಾಗಿದ ನಂತರ ಇಲ್ಲೊಂದಿಷ್ಟು ವೀಡಿಯೋಸು ಫೋಟೋಸು ತಕ್ಕೊಂಡು ಒಂದೇ ಒಂದು ರೀಲ್ಗೆ ಟ್ರೈ ಮಾಡಿದ್ವಿ ನಾನು ಮತ್ತು ನಮ್ಮಕ್ಕ. ಸ್ವಲ್ಪ ಅದೇ ಟೈಮ್ಗೆ ಪಾಪು ಅಳೋದಕ್ಕೆ ಶುರು ಮಾಡಿಬಿಟ್ಲು, ಮತ್ತು ನೆಕ್ಸ್ಟು ರೀಲ್ಸ್ ಮಾಡಲಿಕ್ಕೂ ಆಗಲಿಲ್ಲ. ಎಲ್ಲರೂ ಒಂದಿಷ್ಟು ಸಿಂಗಲ್ ಫೋಟೋಸ್ ಎಲ್ಲ ತಕ್ಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ ಜರ್ನಿ. ಕಂಟಿನ್ಯೂ ಮಾಡ್ತಾ ಮಾಡ್ತಾ ಒಂದು ದಾರಿನಲ್ಲಿ ಇಲ್ಲಿ ಟಿಫಿನ್ ಮಾಡ್ಕೊಂಡು, ಅದಾಗಿದ ನಂತರ ಮುಂದೆ ಬರ್ತಾ ಬರ್ತಾ ಈ ರೀತಿ ಬಿದಿರಿನ ಪುಟ್ಟೆಗಳೆಲ್ಲ ತುಂಬ ಚೆನ್ನಾಗಿ ಕಣ್ಣು ಕುಕ್ಕೋ ಥರ ಇತ್ತು. ಸೊ ಫಸ್ಟು ನಾವೇ ಸ್ಟಾಪ್ ಮಾಡಿ ಅಲ್ಲಿ ತೊಗೊಳ್ಳೋಣ ಅಂತ ನಿಂತ್ಕೊಂಡ್ವಿ. ನಮ್ದಾಗಿದ ನಂತರ ನಮ್ಮ ಹಿಂದೆ ಜನ ಬಂದು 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 ಕಂಪ್ಲೀಟಾಗಿ ಅವರು ಕೂಡ ಜಾಯ್ನ್ ಆದರು ನಮ್ಮ ಜೊತೆಗೇ. ತುಂಬ ಚೆನ್ನಾಗಿತ್ತು. ಇದರಲ್ಲಿ ನಾವು ಕೂಡ ಒಂದಿಷ್ಟು ಕಾಯಿ ಪುಟ್ಟಿ ಎಲ್ಲ ತೊಗೊಳ್ಳೋಣ ಅಂತ ತೊಗೊಂಡ್ವಿ. ಅಕ್ಕನವ್ರಿಗೆ, ನಮಗೆ ಮತ್ತು ನಮ್ಮ ಮಮ್ಮಿನವ್ರಿಗೆ ಎಲ್ರಿಗೂ ಅಂತೇಳ್ಬಿಟ್ಟು ಮೂರು ಪುಟ್ಟಿ ತೊಗೊಂಡ್ವಿ. ಅದರಲ್ಲಿ ಪುಟ್ಟ ಪುಟ್ಟದಾಗಿ ಒಂದು ಪುಟ್ಟಿ ಥರ ಮಾಡಿದರು, ಅದು ಕೂಡ ತುಂಬ ಇಷ್ಟ ಆಗ್ತಾಯಿತ್ತು. ನಮ್ಮ ಸಮನ್ವಿ ಧೃತಿ ನಮಗೂ ಬೇಕು ಅಂತ ಹಿಡಿದ್ಬಿಟ್ಟಿದ್ರು ಅದನ್ನೆಲ್ಲ. ಅಕ್ಕ ಕೈಯಲ್ಲಿ ಇಟ್ಕೊಂಡಿದ್ದಾರಲ್ವ, ಆ ಥರ ತೊಗೋಣ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ವಿ. ನಾನು ಕೈಯಲ್ಲಿ ಇಟ್ಕೊಂಡಿರೋದು ನನಗೆ ಸ್ವಲ್ಪ ಇಷ್ಟ ಆಗಿತ್ತು, ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಬಟ್ ಬಕೆಟ್ ಶೇಪಲ್ಲಿತ್ತು ಅದು. ಸೊ ಅದಕ್ಕೆ ಅಕ್ಕ ಇದನ್ನು ತೊಗೋಣ ಅಂದರು. ಅಕ್ಕ ಹೇಳಿದ್ದು ಚಿಕ್ಕದಿದೆ ಬೇಡ ಅಂಥೇಳಿ ಭಾವ ಏನು ಮಾಡಿದರು, ಅದಕ್ಕಿಂತ ಸ್ವಲ್ಪ ದೊಡ್ಡದಾದರೆ ಚೆನ್ನಾಗಿರುತ್ತೆ ಅಂತ ಅವರು ದೊಡ್ಡದನ್ನು ಸೆಲೆಕ್ಟ್ ಮಾಡಿದರು. ಫೈನಲಿ ಅದೇನೇ ಎಲ್ಲರೂ ತೊಗೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ತೊಗೊಂಡ್ವಿ. ಬಟ್ ಎಲ್ಲದು ಕಾಸ್ಟ್ಲಿನೇ. ಬಟ್ ಶಾಪಿಂಗ್ ಮಾಡ್ಲಿಕ್ಕೆ ನಮಗೆಲ್ಲೂ ಟೈಮ್ ಸಿಗ್ತಾಯಿಲ್ಲ. ಶ್ರೀಶೈಲದಲ್ಲಿ ಅಂದ್ಕೊಂಡ್ವಿ, ಶ್ರೀಶೈಲದಲ್ಲಿ ಕೂಡ ಆಗಲೇ ಇಲ್ಲ. ತುಂಬ ಬಿಸಿಲು ಬಂತು, ಮಕ್ಕಳು ಸುಸ್ತಾಗಿದ್ದರು. ಮಕ್ಕಳು ಎಲ್ಲರೂ ಕೂಡ ನಾವು ಎತ್ಕೊಂಡು ಎತ್ಕೊಂಡು ತಿರ್ಗಾಡೋ ಪರಿಸ್ಥಿತಿ ಬಂದಿತ್ತು. ಅದಕ್ಕೋಸ್ಕರ ಎತ್ಕೊಂಡು ಅವ್ರನ್ನ ಹಿಡ್ಕೊಂಡು ಫುಲ್ಲು ಲಾಂಗ್ ಡಿಸ್ಟೆನ್ಸ್ ಅಡ್ಡಾಡಲಿಕ್ಕೆ, ಬಟ್ ವೆಹಿಕಲ್ಸ್ ಕೂಡ ಸಿಗ್ತಾ ಇರಲಿಲ್ಲ ನಮಗೆ. ನಮ್ಮ ವೆಹಿಕಲ್ ಕೂಡ ಅಲ್ಲಿವರೆಗೂ ಹೋಗ್ತಾ ಇರಲಿಲ್ಲ, ಎಂಟ್ರಿ ಇರಲಿಲ್ಲ. ಅದಕ್ಕೋಸ್ಕರ ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ವರೆಗೂ ನಡೆಯೋ ಪರಿಸ್ಥಿತಿ ಇತ್ತು. ಅದಕ್ಕೋಸ್ಕರ ಆಗಲೇ ಇಲ್ಲ. ಇನ್ನು ನೆಕ್ಸ್ಟು ಮಹಾನಂದಿನಲ್ಲಿ ಹೇಗಿರುತ್ತೋ ಸಿಚುವೇಶನ್ ಗೊತ್ತಿಲ್ಲ. ಇಲ್ಲಿ ಚೆನ್ನಾಗಿ ಸಿಗ್ತಾ ಇದೆ, ಬೇಕು ಅಂದರೆ ತೊಗೊಂಬಿಡೋಣ ಅಂತ ಅಂದ್ಕೊಂಡು ಇದನ್ನು ತೊಗೊಳ್ತಾ ಇದ್ವಿ. ಅದಕ್ಕೋಸ್ಕರ ಚೆನ್ನಾಗಿತ್ತು. ಈ ಥರ ನಾವೆಲ್ಲ ಚಿಕ್ಕವರಿರುವಾಗ ಶ್ರೀಶೈಲಕ್ಕೆ ಅಪ್ಪಾಜಿ ತುಂಬ ಸರಿ ಟ್ರಿಪ್ಪೆಲ್ಲ ಹೊಡಿತಾ ಇದ್ದರು. ಆ ಟೈಮಲ್ಲಿ ಅವರು ತಂದಿರ್ತಿದ್ರು. ನಾವು ಅಕ್ಕಿ ಎಲ್ಲ ಕ್ಲೀನ್ ಮಾಡೋ ಮರ ಎಲ್ಲ ಇರ್ತಲ್ಲ, ಚಿಕ್ಕ ಚಿಕ್ಕದು ಮೊರ, ಅದನ್ನು ನಮ್ಮ ಕಡೆ ಮುತ್ತಿಗೆ ಅಂತ ಏನೋ ಹೇಳ್ತಾರೆ, ಆ ಥರದ್ದೆಲ್ಲ ತರ್ತಿದ್ರು. ಈ ಥರ ಕಾಯಿ ಪುಟ್ಟಿ ಎಲ್ಲ ತರ್ತಿದ್ರು. ನಾವು ಹೆಣ್ಮಕ್ಳು ಇಬ್ಬರು ಇದ್ವಲ್ವ, ಇಬ್ರಿಗೂ ಬೇಕು ಅಂತೇಳಿ ಎಲ್ಲದು ಎರಡೆರಡು ತಂದಿಟ್ಟಿದ್ರು.
ಮತ್ತು ಇಬ್ರಿಗೂ ಕೂಡ ಸೇಮ್ ಸೇಮೇ ಇರಬೇಕಿತ್ತು ಅವಾಗೆಲ್ಲ ಏನು ತೊಗೊಂಡ್ರು ಕೂಡ. ಅದಕ್ಕೆ ಅಪ್ಪಾಜಿ ಆ ಥರದ್ದೆಲ್ಲ ತಂದು ತಂದು ಇಟ್ಟಿದ್ದರು. ಮತ್ತು ಅದೇ ಥರ ನಾವು ಇಲ್ಲಿ ತೊಗೊಳ್ಳೋಣ, ಬಂದಾಗ ಅದನ್ನು ಮಿಸ್ ಮಾಡೋದು ಬೇಡ, ಇಲ್ಲಿ ಮಾತ್ರ ಈ ಥರ ಸಿಗೋದು ಅಂತ ಅಂದ್ಕೊಂಡು ತೊಗೊಳ್ತಾ ಇದ್ವಿ. ನಮ್ಮ ಸಮನ್ವಿ ನೋಡಿ ಇನ್ನೂ ಪುಟ್ಟದಾಗಿ ಹೇಗೆ ಇಟ್ಕೊಂಡಿದ್ದಾಳೆ ಅವಳು, ಬ ರೈಟ್ ಹ್ಯಾಂಡಲ್ಲಿ ಇಟ್ಕೊಂಡಿದ್ದಾಳಲ್ವ, ಅದು ಮಾತ್ರ ಸು ಸಖತ್ತಾಗಿ ಕ್ಯೂಟಾಗಿತ್ತು, ನನಗೇನೆ ಬೇಕು ಅನ್ನಿಸ್ತಾ ಇತ್ತು ಅದು. ಅದು ಒಂದಕ್ಕೇ ಒನ್ ಫಿಫ್ಟಿ ಹೇಳಿಬಿಟ್ರು ಅವರು. ಸೊ ತುಂಬ ಬೇಜಾರಾಯಿತು. ಸುಮ್ಮನೆ ಬೇಡ, ಮತ್ತು ಅಷ್ಟು ಚಿಕ್ಕದಕ್ಕೆ ಸುಮ್ಮನೆ ಅಷ್ಟಷ್ಟು ಕೊಡೋದು, ಅದು ಯೂಸ್ ಕೂಡ ಇಲ್ಲ ಅಂತ ಹೇಳ್ತಾಯಿದ್ರು. ಯೂಸ್ ಇಲ್ಲ ಅಂತಲ್ಲ, ಜಸ್ಟ್ ಹ್ಯಾಂಗಿಂಗ್ ಥರ ನಾವು ಮನೆಯಲ್ಲಿ ಶೋ ಥರ ಹಾಕ್ಕೊಳ್ಳೋದಕ್ಕೆ ಅದರಲ್ಲಿ ಫ್ಲವರ್ಸ್ ಎಲ್ಲ ಇಟ್ಟು ಅಂತ ನಾನು ಆಸೆಪಟ್ಟೆ. ಬಟ್ ಅಷ್ಟೊಂದು ಸುಮ್ಮನೆ ಅವರು ಕೂಡ ತುಂಬ ಕಾಸ್ಟ್ಲಿ ಹೇಳ್ತಾಯಿದ್ರು, ಯಾವುದಕ್ಕೂ ಕೂಡ ಒಂದು ರೂಪಾಯಿ ಬಿಡೋ ಥರ ಇರಲಿಲ್ಲ. ಬಟ್ ಯೂಸ್ ಇರೋದು ತೊಗೊಳ್ಳೋಣ, ಸುಮ್ಮನೆ ಈ ಥರ ಬೇಡ ಅಂದ್ಕೊಂಡು ಸುಮ್ಮನಾದ್ವಿ. ಮತ್ತು ಇಬ್ ಒಂದು ತೊಗೊಂಡ್ರೆ ಮತ್ತೆ ಇವಳು ಧೃತಿನೂ ತೊಗೊಳ್ಬೇಕು, ಆಮೇಲೆ ಮತ್ತೆ ಸುಮ್ಮನೆ ಜಗಳ ಮಾಡ್ಕೊಳ್ತಾರೆ, ಆ ಥರ ಎಲ್ಲ ಮಾಡಿಕೊಂಡು ಬೇಡ ಅಂತೇಳ್ಬಿಟ್ಟು ಬಿಟ್ವಿ. ತುಂಬ ಚೆನ್ನಾಗಿದ್ದು, ಒಂದಕ್ಕಿಂತ ಒಂದು ತುಂಬ ಕ್ಯೂಟಾಗಿ ಪ್ರೆಟ್ಟಿಯಾಗಿತ್ತು, ಖುಷಿ ಅನ್ನಿಸ್ತು. ಇದೊಂದೇ ಶಾಪಿಂಗ್ ನಾವು ಮಾಡಿದ್ದು ಅಲ್ಲಿವರೆಗೂ ಜರ್ನಿ ಮಾಡ್ಲಿಕ್ಕೆ ಹೋಗಿ. ಆ್ಯಕ್ಚುಲಿ ಮಕ್ಳ ಜೊತೆ ಹೋಗಿದ್ದಾಗ, ಮಕ್ಕಳು ಚಿಕ್ಕವರಿರುವಾಗ ಅದಕ್ಕೇ ಹೇಳೋದು, ಮದುವೆಗಂತೂ ಮುಂಚೆ ಅಥವಾ ಮಕ್ಕಳಾಗೋದಕ್ಕೂ ಮುಂಚೆ ಏನಿದ್ರೂ ನಾವು ಎಂಜಾಯ್ ಮಾಡೋದು, ಅಥವಾ ಏನೇ ಇದ್ದರೂ ಕೂಡ ಫ್ರೀಯಾಗಿ ಓಡಾಡಲಿಕ್ಕಾಗೋದು. ಆಮೇಲೆ ಮಕ್ಕಳು ದೊಡ್ಡೋರಾಗಿಂದನೇ ನಾವು ಫ್ರೀಯಾಗಿ ಓಡಾಡಲಿಕ್ಕಾಗೋದು. ಅಲ್ಲಿವರೆಗೂ ಕೂಡ ತುಂಬಾ ಕಷ್ಟ ಅಂತ ಯಾಕೆ ಹೇಳ್ತಾರೆ ಅಂತ ಇದಕ್ಕೆ ಹೇಳೋದು. ಸೊ ಫೈನಲಿ ಇದೊಂದು ನಾವು ತೊಗೊಂಡಿದ್ದು ನೋಡಿ, ಅದೇ ಥರನೇ ಬೇರೆಯವರು ಕೂಡ ಬೇಕು ಅಂತ ಕೇಳ್ಕೊಳ್ತಾ ಇದ್ದರು. ಬಟ್ ಸಿಗಲಿಲ್ಲ ಅಂತ ಹೊರಟರು ಅಂತ ಅನಿಸುತ್ತೆ ಅವರು. ಅದರಲ್ಲೂ ಕೂಡ language ಪ್ರಾಬ್ಲಮ್ ಸ್ವಲ್ಪ. ಅಕ್ಕ ಭಾವ ಆದರೆ ಅವರು ತೆಲುಗು ಹಿಂದಿ ಮ್ಯಾನೇಜ್ ಮಾಡಿಬಿಡ್ತಾರೆ. ಸ್ವಲ್ಪ ನಮಗೆ ಕಷ್ಟ, ನಾವು ಸ್ವಲ್ಪ ಇಂಗ್ಲೀಷ್ ಕಮ್ಯುನಿಕೇಷನ್ನು ಅಂದರೆ ಪರವಾಗಿಲ್ಲ, ಬಟ್ ತೆಲುಗು ಹಿಂದಿ ಅಂದರೆ ಕಷ್ಟ ನಮಗೆ. ಅದಕ್ಕೋಸ್ಕರ ಅವ್ರು ಇದ್ದಿದ್ದಕ್ಕೆ ಸ್ವಲ್ಪ ಏನೇ ಇರಲಿ ಅಲ್ಲಿದು ಕಮ್ಯುನಿಕೇಷನ್ ಮಾಡಲಿಕ್ಕೆ ಹೆಲ್ಪ್ಫುಲ್ ಆಯಿತು. ಯಾಕೆ language ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಅಂದರೆ ಇದಕ್ಕೇ. ನಾವು ನಮ್ಮ ಸ್ಟೇಟ್ ಆಗಿರ್ಬೋದು, ನಮ್ಮ ಒಂದು ಊರಾಗಿರ್ಬೋದು ಬಿಟ್ಟು ಬೇರೆ ಕಡೆ ಹೋಗ್ತೀವಿ ಅಂತಂದರೆ ಅಲ್ಲಿನ ವಾತಾವರಣಕ್ಕೆ ನಾವು ಸರಿ ಹೋಗಬೇಕು ಅಥವಾ ನಾವು ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಬೇಕು ಅಂದರೆ ಭಾಷೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಿಲ್ಲ ಅಂತಂದರೆ ನಾವು ಅಲ್ಲಿ ಏನೂ ಮಾಡಲಿಕ್ಕಾಗಲ್ಲ, ಸುಮ್ಮನೆ ಒಳ್ಳೆ ರೀತಿಯಲ್ಲಿ ಸರ್ವೈವ್ ಆಗಲಿಕ್ಕಾಗಲ್ಲ, ತುಂಬಾ ತೊಂದರೆಗೊಳಗಾಗಬೇಕಾಗತ್ತೆ. ಸೊ ಅದೊಂದು ನನಗೆ ಅರ್ಥ ಆಗೋಯಿತು ಎಷ್ಟು ಇಂಪಾರ್ಟೆಂಟ್ ಅಂತ. ಬಟ್ ಕಲಿಯೋ ಏಜಲ್ಲಿ ಕಲ್ತ್ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅಂತ ಈಗ ನನಗೆ ಅನ್ನಿಸ್ತಾ ಇತ್ತು. ನನ್ನ ಜೊತೆಗಿರೋರೆಲ್ಲ ಹಿಂದಿ ತೆಲುಗು ಎಲ್ಲ ಮಾತಾಡೋರಿದ್ದರು, ಬಟ್ ನಾನು ಕಲಿಬೇಕು ಅಂತ ಅವತ್ತೇ ಮನ್ಸು ಮಾಡಿದರೆ ಕಲಿತಾ ಇದ್ದೇನೋ, ಬಟ್ ನಾನು ಕಲೀಲಿಲ್ಲ. ಅವರು ನನ್ನಿಂದ ತುಂಬ ಕಲಿತರು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಅವ್ರು ಕಲ್ತ್ಕೊಂಡ್ರು. ಬಟ್ ನಾನು ಅವ್ರ ಜೊತೆ ಇದ್ಕೊಂಡು ಕಲೀಲಿಲ್ಲ, ಅದೇ ಬೇಜಾರಾಯಿತು.
ಸೊ ಈಗೆಲ್ಲ ನಮ್ಮ ಮನೆಯವರು ಕೂಡ ಅಷ್ಟೇ, ಅವರು ಕಲಿತಿರಲಿಲ್ಲ. ಸ್ವಲ್ಪ ಸ್ವಲ್ಪನಾದರೂ ಈ ರೀತಿ ಕಮ್ಯುನಿಕೇಷನ್ ಮಾಡೋಕ್ಕಿರ್ತಿತ್ತು ಅಂತೇಳ್ಬಿಟ್ಟು. ಅಕ್ಕ ಭಾವ ಹಂಗಿಲ್ಲ, ಅವರು ಸ್ವಲ್ಪ ಊರು ಬಿಟ್ಟು ಆಚೆ ಹೊರ್ಗಡೆ ವರ್ಕ್ ಮಾಡಿದ್ದೇ ಜಾಸ್ತಿ, ಬೇರೆ ಬೇರೆ ಜನರ ಜೊತೆ ವರ್ಕ್ ಮಾಡಿದ್ದೇ ಜಾಸ್ತಿ. ಹಾಗಾಗಿ ಅವರು ಕಲ್ತು ಬಿಟ್ಟಿದ್ದಾರೆ, ಕಮ್ಯುನಿಕೇಟ್ ಮಾಡ್ತಾ ಮಾಡ್ತಾನೆ ಕಲ್ತು ಬಿಟ್ಟಿದ್ದಾರೆ. ಸೊ ಫೈನಲಿ ಏನಾಯಿತು, ಇಲ್ಲಿಂದ ಶಾಪಿಂಗ್ ಕಂಪ್ಲೀಟಾಗಿ ಮುಗೀತು. ಅಲ್ಲೇ ತುಂಬ ಟೈಮ್ ತೊಗೊಂಡ್ವಿ ನಾವು. ಪಾಪು ಮಲಗಿತ್ತು ಅಂತ ಹೇಳ್ಬಿಟ್ಟು ಇಳಿದ್ಕೊಂಡು ಅದನ್ನು ಮಾಡಿದ್ವಿ ಫಸ್ಟು. ಹಾಗೆ ದಾರಿನಲ್ಲಿ ತುಂಬಾ ಕಾಣಿಸ್ತಾ ಇತ್ತು. ಡೇ ಟೈಮಲ್ಲಿ ಜರ್ನಿ ಮಾಡೋದು ಸ್ವಲ್ಪ ಎಲ್ಲದು ನೋಡಲಿಕ್ಕೆ, ಕಣ್ಣು ತುಂಬಿಸ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನಿನ್ನೆ ನಾವು ಶ್ರೀಶೈಲಕ್ಕೆ ಎಂಟ್ರಿ ಆದಾಗ ತುಂಬ ಕತ್ತಲಾಗಿತ್ತು, ಆವಾಗ ಏನೂ ನೋಡಲಿಕ್ಕಾಗಲಿಲ್ಲ. ಅದಕ್ಕೋಸ್ಕರ ಈಗ ಡೇ ಟೈಮಲ್ಲಿ ರೋಡ್ ಮಾತ್ರ ಸಖತ್ತಾಗಿ ಎಲ್ಲದು ಕೂಡ ಎಂಜಾಯ್ ಮಾಡಿಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹೊರಗಡೆ ಹೋಗಿದ್ದಾಗ ಈ ಥರದ್ದೆಲ್ಲ ಸೀನ್ ನೋಡೋದಕ್ಕೆ ಸಾಧ್ಯ. ಮನೆಯಲ್ಲೇ ಇದ್ಕೊಂಡು ಇದ್ಕೊಂಡು ತುಂಬ ಬೇಜಾರಾಗಿದ್ದಾಗ ಸ್ವಲ್ಪ ಕಣ್ಣು ತುಂಬಿಸ್ಕೊಂಡಾಗ. ಹಾಗೆ ದಾರಿನಲ್ಲಿ ಬರ್ತಾ ಒಂದಿಷ್ಟು ಕಡಲೆಕಾಯಿ ಇತ್ತು, ಅದನ್ನು ಸ್ವಲ್ಪ ಅವ್ರನ್ನ ಅಲ್ಲಿ ಹೊಲ್ದವ್ರನ್ನ ಕೇಳಿ ಕಿತ್ಕೊಂಡಿದ್ವಿ, ದಾರಿನಲ್ಲಿ ತಿನ್ಕೊಂಡು ಹೋಗ್ಬೋದು ಅಂತ. ಬಟ್ ಯಾವುದು ಕೂಡ ಆಗಲಿಲ್ಲ. ಬರ್ತಾ ಮತ್ತೆ ಮುಂದೆ ಬಾಳೆಹಣ್ಣೆಲ್ಲ ಆಗ್ತಾನೆ ಗಿಡದಿಂದ ಇಳಿಸ್ಕೊಂಡಿರೋದಿತ್ತು, ಅದು ಕೂಡ ತುಂಬ ಚೆನ್ನಾಗಿತ್ತು ಫ್ರೆಶ್ ಆಗಿ. ನಮ್ಮ ಕಡೆ ಅಂದರೆ ಪೌಡರ್ ಹಾಕಿ ಎಣ್ಣೆ ಹಾಕಿ ಹಣ್ಣು ಮಾಡ್ತಾರೆ, ಆ ಥರ ಏನಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಅದನ್ನೊಂದು ಸ್ವಲ್ಪ ತೊಗೊಂಡ್ವಿ. ಮತ್ತು ಅದರಲ್ಲೂ ಕೂಡ ಸ್ವಲ್ಪ ಇವೆಲ್ಲ ಇಟ್ಕೊಳ್ಳೋದಕ್ಕೆ ಸಾಮಾನು ನಾವು ಏನೇ ತೊಗೊಂಡ್ರೂ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅದರಲ್ಲೂ ಈ ಒಂದು ಕಾರಲ್ಲಿ ಡಿಕ್ಕಿ ಇರೋದಿಲ್ಲ, ಸೀಟ್ ಹಿಂದ್ಗಡೆನೇ ಇಟ್ಕೋಬೇಕು ಮತ್ತು ಸೀಟ್ ಕೆಳಗಡೆ ಇಟ್ಕೊಳ್ಬೇಕು. ಅದಕ್ಕೋಸ್ಕರ ಬೇಡ ಅಂಥೇಳಿ ಸ್ವಲ್ಪ ಶಾಪಿಂಗ್ನ ಅವಾಯ್ಡ್ ಮಾಡ್ತಾನೆ ಬಂದ್ವಿ. ಮಕ್ಕಳು ಇರೋದ್ರಿಂದ ಕೂಡ ಅವ್ರನ್ನ ಕಂಡಿದ್ದೆಲ್ಲ ಬೇಕು ಅಂತ ಹೇಳ್ತಾರೆ. ಈಗ ಎಲ್ಲ ತಿಳಿಯುತ್ತೆ ನಾ ಎಲ್ರಿಗೂ ಕೂಡ, ಅದಕ್ಕೆ ಕಂಡಿದ್ದೆಲ್ಲ ಬೇಕು ಅಂತ ಹೇಳ್ತಾರೆ. ಸೊ ಹೊಟ್ಟೆಗೆಲ್ಲ ಏನಾದರೂ ತಿನ್ನಲಿ, ಬಟ್ ಇವೆಲ್ಲ ಮಾಡಿಕೊಂಡು ಫುಲ್ಲು ಗಜಿಬಿಜಿ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಕೊಂಡು ನಾವು ಅಲ್ಲಿ ಏನೂ ಶಾಪಿಂಗ್ ಮಾಡಲಿಲ್ಲ. ಸೊ ಇವಾಗ ನೋಡ್ತಿರ್ಬೋದು ನಾವು ಮುಂದೆ ಹೋಗ್ತಾ ಇರುವಂಥ ದಾರಿ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಇದನ್ನು ಡೇ ಟೈಮಲ್ಲಿನೇ ನೋಡಿ ಎಂಜಾಯ್ ಮಾಡಬೇಕು. ಆ್ಯಕ್ಚುಲಿ ಅಷ್ಟು ಚೆನ್ನಾಗಿತ್ತು ನೋಡಿ. ಫುಲ್ಲು ಸುತ್ತಲೂ ಕೂಡ ಒಂಥರ ಗಿಡ ಮರಗಳು, ಜೊತೆಗೆ ಕಾಡಿನ ಕಾಡಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಫೀಲ್ ಕೊಡುತ್ತಲ್ವ, ತುಂಬ ಖುಷಿ ಅನ್ನಿಸ್ತಾ ಇತ್ತು. ಸೊ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ, ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ಹಾಗೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching.